ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. Welcome back to my channel. ನಾನು ರೂಪಾ. ನೋಡಿ, ಇವತ್ತು ನಾನು Bread ಚೀಸ್ ಸ್ಯಾಂಡ್ವಿಚನ್ನು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಮೊದಲಿಗೆ ಬ್ರೆಡ್ಡನ್ನು ತೊಗೊಂಡಿದ್ದೀನಿ, ಅದ್ರ ಜೊತೆಗೆ ಅಮೂಲ್ ಚೀಸು, ಸ್ವಲ್ಪ ಆಗ ಮಸಾಲೆ, ಖಾರ ಮಸಾಲೆ, ಆಮೇಲೆ ಮಯೋನೀಸು, ಟೊಮೆಟೊ ಕೆಚಪ್ಪು. ಟೊಮೆಟೊನ ಈ ಥರ ಸ್ಲೈಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಈರುಳ್ಳಿನ ರೌಂಡಾಗಿ ಕಟ್ ಮಾಡಿಬಿಟ್ಟು ಸ್ವಲ್ಪ ಖಾರ ಉಪ್ಪು ಹಾಕಿ ತೆವೆಲಿ ಹಾಗೆ ಫ್ರೈ ಮಾಡಿದ್ದೀನಿ ಮೆತ್ತಗಾಗಲಿ ಅಂತ. ಇದ್ರ ಜೊತೆಗೇ ನೋಡಿ ಕುದಿಸಿರೋ ಅಂಥ ಸ್ವೀಟ್ ಕಾರ್ನನ್ನು ತೊಗೊಂಡಿದ್ದೀನಿ. ಸ್ವೀಟ್ ಕಾರ್ನು ಹೆಲ್ದಿಯಾಗಿರುತ್ತೆ, ಮಕ್ಕಳಿಗೂ ಇಷ್ಟ. ಸೊ ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇಲ್ಲಿ ನೋಡಿ, ಮೊದಲಿಗೆ ತೆವೆನ ಕಾಯೋಕೆ ಇಟ್ಕೊಂಡಿದ್ದೆ. ಸೊ ತೆವೆ ಇವಾಗ ಬಿಸಿಯಾಗಿದೆ. ಇದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈ ಥರ ಎಣ್ಣೆ ಹಾಕಿದ್ಮೇಲೆ ಬ್ರೆಡ್ ಹಾಕಿಬಿಟ್ಟು ಎಣ್ಣೆನ ಸ್ಪ್ರೆಡ್ ಮಾಡೋಣ. ನಂತರ ನೋಡಿ ಮತ್ತೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡ್ಬಿಟ್ಟು ಇನ್ನೊಂದು ಪೀಸ್ ಬ್ರೆಡ್ ತೊಗೊಂಡು ಅದನ್ನು ಸ್ಪ್ರೆಡ್ ಮಾಡಿ ಈ ಥರ ಬ್ರೆಡ್ಡನ್ನು ಬಿಸಿ ಮಾಡಬೇಕು ಅಷ್ಟೇ, ರೋಸ್ಟ್ ಮಾಡಬೇಡಿ, ಟೋಸ್ಟ್ ಥರ ಏನೂ ಮಾಡಬೇಡಿ, ರೋಸ್ಟ್ ಮಾಡಬೇಡಿ. ಸ್ವಲ್ಪ ಬಿಸಿ ಮಾಡಿಬಿಟ್ಟು ಇದನ್ನು ಫ್ಲಿಪ್ ಮಾಡಿ ಬ್ರೆಡ್ನ. ಬ್ರೆಡ್ ಫ್ಲಿಪ್ ಮಾಡಿದ್ಮೇಲೆ ಗ್ಯಾಸ್ ಫ್ಲೇಮನ್ನು ಲೋ ಮಾಡಿಬಿಡಿ. ನಂತರ ಇದಕ್ಕೆ ಸ್ವಲ್ಪ ಟೊಮೆಟೊ ಕೆಚಪ್ನ ಒಂದು ಸ್ಪೂನ್ದಷ್ಟು ತೊಗೊಂಡು ಈ ಥರ ಎಲ್ಲ ಕಡೆ ಸ್ಪ್ರೆಡ್ ಮಾಡಿ ಬ್ರೆಡ್ ಮೇಲೆ. ನೋಡಿ, ಈ ಥರ ಬ್ರೆಡ್ ಮೇಲೆ ಟೊಮೆಟೊ ಕೆಚಪ್ನ ಸ್ಪ್ರೆಡ್ ಮಾಡಿದ್ಮೇಲೆ ಇದಕ್ಕೆ ಸ್ವಲ್ಪ ಈರುಳ್ಳಿ ಫ್ರೈ ಮಾಡಿಟ್ಕೊಂಡಿದ್ವಲ್ಲ ಅದ್ರ ಜೊತೆಗೇ ಒಂದು ಸ್ಲೈಸಷ್ಟು ಟೊಮೆಟೊನ ಹಾಕಿದ್ದೀನಿ, ಬೀಜನೆಲ್ಲ ತೆಗೆದಿದ್ದೀನಿ ಸ್ವಲ್ಪ. ನಂತರ ಇದಕ್ಕೆ ನಾವು ಏನು ಖಾರ ಮಸಾಲೆ ಮಾಡ್ಕೊಂಡಿದ್ವಲ್ಲ ಅದು, ಇದರಲ್ಲಿ ಬರೀ ಖಾರ, ಉಪ್ಪು, ಸ್ವಲ್ಪ ಗರಂ ಮಸಾಲ ಮೂರನ್ನು ಮಿಕ್ಸ್ ಮಾಡಿದ್ದೀನಿ ನೋಡಿ. ಈ ಥರ ಇದಕ್ಕೆ ಖಾರ ಮಸಾಲೆನ ಸೇರಿಸ್ಕೊಂಡ್ಬಿಟ್ಟು ನಂತರ ಇದಕ್ಕೆ ಸ್ವೀಟ್ ಕಾರ್ನನ್ನು ಸೇರಿಸ್ತಾ ಇದ್ದೀನಿ. ಈ ಥರ ಕುದಿಸಿರೋ ಅಂಥ ಸ್ವೀಟ್ ಕಾರ್ನು ಈ ಥರ ಸೇರಿಸ್ತಾ ಇದ್ದೀನಿ. ಇದಕ್ಕೆ ಮೇಯೋನೀಸ್ ಹಾಕ್ತಿಲ್ಲ, ಯಾಕಂದರೆ ನನ್ನ ಮಗ ಮೇಯೋನೀಸ್ ತಿನ್ನಲ್ಲ. ನಂತರ ಇದಕ್ಕೆ ಚೀಸನ್ನು, ಸ್ಲೈಸ್ ಚೀಸ್, ಅಮೂಲ್ ಸ್ಲೈಸ್ ಚೀಸನ್ನು ಹಾಕ್ತಾಯಿದ್ದೀನಿ. ನಂತರ ಬ್ರೆಡ್ನ ಮುಚ್ಚಿಬಿಟ್ಟು ಈ ಥರ ಸ್ವಲ್ಪ ಪ್ರೆಸ್ ಮಾಡಬೇಕು, ಮೇಲೆ ಪ್ರೆಸ್ ಮಾಡಿಬಿಟ್ಟು ಬ್ರೆಡ್ನ ಫ್ಲಿಪ್ ಮಾಡಿ. ಫ್ಲಿಪ್ ಮಾಡಿದ ನಂತರ ಒಂದು ನಿಮಿಷದವರೆಗೂ ಇದನ್ನು ಮುಚ್ಚಿ ಇಟ್ಬಿಡಿ. ಫುಲ್ ಕವರ್ ಆಗೋ ಥರ ಮುಚ್ಚಿ ಗ್ಯಾಸ್ನ ಲೋ ಫ್ಲೇಮ್ ಮಾಡಿ ಒಂದು ನಿಮಿಷದವರೆಗೂ ಮುಚ್ಚಿಟ್ಬಿಡಿ, ಯಾಕಂದರೆ ಒಳಗಡೆ ಇರೋ ಚೀಸೆಲ್ಲ ಮೆಲ್ಟ್ ಆಗಬೇಕು. ನೋಡಿ, ಇವಾಗ ಒಂದು ನಿಮಿಷ ಆಗಿದೆ, ತೆಗೆದಿದ್ದೀನಿ. ಬ್ರೆಡ್ ಈ ಥರ ರೋಸ್ಟ್ ಆಗಿದೆ. ಮತ್ತೆ ಇದನ್ನು ಫ್ಲಿಪ್ ಮಾಡಿ ನೋಡಿ, ಒಳಗಡೆ ಇರೋ ಚೀಸ್ ಕೂಡ ಎಲ್ಲ ಮೆಲ್ಟ್ ಆಗಿದೆ. ತುಂಬ ರುಚಿಯಾಗಿರುತ್ತೆ.
ನಂತರ ನೋಡಿ, ಇವಾಗ ಮತ್ತೆ ಮೇಲೆ ಟ್ಯಾಂಗಿ ಟೇಸ್ಟ್ ಅಂತಾರಲ್ಲ, ಅದಕ್ಕೋಸ್ಕರ ಸ್ವಲ್ಪ ಟೊಮೆಟೊ ಕೆಚಪ್, ಖಾರ ಮಸಾಲ ಪೌಡ್ರನ್ನು ಉದುರಿಸ್ತಾ ಇದ್ದೀನಿ. ಸೀಸನಿಂಗ್ ಎಲ್ಲ ಏನೂ ಬಳಸಿಲ್ಲ, ಇಷ್ಟೇ. ಇವಾಗ ಇದನ್ನು ತೆಕ್ಕೊಂಡ್ಬಿಡೋಣ. ನೋಡಿ, ಮತ್ತೆ ಇನ್ನೊಂದನ್ನು ಮಾಡ್ತಾಯಿದ್ದೀನಿ, ಇನ್ನೊಂದು ತೋರಿಸ್ತೀನಿ ನೋಡಿ. ಸ್ವಲ್ಪ ತೆವೆಗೆ ಎಣ್ಣೆ ಹಾಕ್ಕೊಂಡು ಬ್ರೆಡ್ ಸ್ಲೈಸಸ್ನ ಈ ಥರ ಹಾಕಿ ಸ್ವಲ್ಪ ಬಿಸಿ ಮಾಡ್ಕೋಬೇಕಷ್ಟೆ. ನಂತರ ಇದಕ್ಕೆ ಸ್ವಲ್ಪ ಟೊಮೆಟೊ ಕೆಚಪ್ನ ಸ್ಪ್ರೆಡ್ ಮಾಡ್ತಾಯಿದ್ದೀನಿ ಬ್ರೆಡ್ ಮೇಲೆ. ನಂತರ ಮಸಾಲೆ ಪೌಡ್ರ್ ಮಾಡ್ಕೊಂಡಿದ್ವಲ್ಲ ಅದು, ಖಾರ, ಉಪ್ಪು, ಸ್ವಲ್ಪ ಗರಂ ಮಸಾಲ ಮೂರನ್ನು ಮಿಕ್ಸ್ ಮಾಡಿದ್ದೀನಿ. ಮಸಾಲೆ ಪೌಡ್ರನ್ನ ಉದುರಿಸ್ಕೊಂಡಾದಮೇಲೆ ಇದಕ್ಕೆ ಸ್ವಲ್ಪ ಈರುಳ್ಳಿ ಈರುಳ್ಳಿನ ಹಾಕಿ ನಂತರ ಟೊಮೆಟೊ ಪೀಸಸ್ನ ಇಡ್ತಾಯಿದ್ದೀನಿ. ಬೀಜನೆಲ್ಲ ತೆಗೆದ್ಬಿಡಿ ಟೊಮೆಟೊದು. ಟೊಮೆಟೊ ಪೀಸಸ್ನ ಇಟ್ಟ ಮೇಲೆ ಇದಕ್ಕೆ ನೋಡಿ ಮಯೋನೀಸ್ ಬಳಸ್ತಾ ಇದ್ದೀನಿ. ಮೊದಲನೇದಕ್ಕೆ ಬಳಸಿಲ್ಲ, ಯಾಕಂದ್ರೆ ನನ್ನ ಮಗ ಮಯೋನೀಸ್ ತಿನ್ನಲ್ಲ, ಇದು ನಾವೆಲ್ಲರೂ ತಿಂತೀವಿ. ಸೊ ಮಯೋನೀಸನ್ನು ಒಂದೆರಡು ಸ್ಪೂನ್ದಷ್ಟು ಹಾಕಿ ಸ್ಪ್ರೆಡ್ ಮಾಡ್ತಾಯಿದ್ದೀನಿ ಈ ಥರ. ನಂತರ ಇದಕ್ಕೆ ಇದ್ರ ಮೇಲೆ ಕುದಿಸಿರುವಂಥ ಸ್ವೀಟ್ ಕಾರ್ನನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಸ್ವೀಟ್ ಕಾರ್ನನ್ನು ಬಳಸಿದ ಮೇಲೆ ಇದಕ್ಕೆ ನೋಡಿ ಇವಾಗ ಚೀಸನ್ನು ಹಾಕ್ತಾಯಿದ್ದೀನಿ, ಅಮೂಲ್ ಸ್ಲೈಸ್ ಚೀಸ್. ಚೀಸ್ ಹಾಕಿಬಿಟ್ಟು ಬ್ರೆಡ್ನ ಇದ್ರ ಮೇಲೆ ಮುಚ್ಚಿಬಿಟ್ಟು ಸ್ವಲ್ಪ ಪ್ರೆಸ್ ಮಾಡಿ ಬ್ರೆಡ್ನ ಉಲ್ಟಾ ಫ್ಲಿಪ್ ಮಾಡಿ ಅದನ್ನು ಫುಲ್ ಕವರ್ ಆಗೋ ಥರ ಒಂದು ನಿಮಿಷದವರೆಗೂ ಮುಚ್ಚಿ ಇಟ್ಬಿಡಿ. ಒಂದು ನಿಮಿಷದವರೆಗೂ ಮುಚ್ಚಿ ಇಟ್ಮೇಲೆ ನೋಡಿ ಇವಾಗ ಆಗಿದೆ, ತೆಗಿತಾ ಇದ್ದೀನಿ. ನೋಡಿ ಈ ಥರ ಬ್ರೆಡ್ ರೋಸ್ಟ್ ಆಗಿದೆ, ಒಳಗಡೆ ಇರುವಂಥ ಚೀಸ್ ಕೂಡ ಎಲ್ಲ ಮೆಲ್ಟ್ ಆಗಿದೆ. ಮಕ್ಕಳಿಗೆ ತುಂಬ ಚೆನ್ನಾಗಿ ಅನಿಸುತ್ತೆ ತಿನ್ನೋಕ್ಕೆ. ಇದಕ್ಕೆ ಮತ್ತೆ ಮೇಲೆ ಟ್ಯಾಂಗಿ ಟೇಸ್ಟ್ ಅಂತಾರಲ್ಲ, ಅದಕ್ಕೆ ಸ್ವಲ್ಪ ಟೊಮೆಟೊ ಕೆಚಪ್ನ ಹಾಕಿಬಿಟ್ಟು ಸ್ಪ್ರೆಡ್ ಮಾಡಿ ನಂತರ ಉಳಿದಿರೋವಂಥ ಮಸಾಲೆ ಪೌಡ್ರನ್ನೆಲ್ಲ ಹಾಕಿ ಸ್ಪ್ರೆಡ್ ಮಾಡಿ ಇವಾಗ ಇದನ್ನು ತೆಗೆದುಬಿಡೋಣ. ನೋಡಿ ಈ ಥರ ಸರ್ವಿಂಗ್ ಪ್ಲೇಟ್ಗೆ ತೆಕ್ಕೊಂಬಿಡಿ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ, ಹೆಲ್ದಿಯಾಗಿರುತ್ತೆ. ಕಡಿಮೆ ಐಟಮ್ಸ್ನ ಬಳಸಿದ್ದೀನಿ. ನೋಡಿ ಇವಾಗ ಎರಡು ಸ್ಯಾಂಡ್ವಿಚ್ಚು ರೆಡಿಯಾಗಿದೆ. ಒಂದು ಮಯೋನೀಸ್ ಹಾಕಿ ಮಾಡಿರೋದು, ಇನ್ನೊಂದು ಮಯೋನೀಸ್ ಹಾಕದೆ ಮಾಡಿರೋದು. ಇವಾಗ ಇದನ್ನು ಕಟ್ ಮಾಡ್ತಾಯಿದ್ದೀನಿ. ನೋಡಿ ಈ ಥರ ಟ್ರ್ಯಾಂಗಲ್ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿ ಆದಮೇಲೆ ಇದಕ್ಕೆ ಸ್ವಲ್ಪ ಡೆಕೋರೇಷನ್ ಮಾಡೋಣ ಇವಾಗ. ನೋಡಿ ಇವಾಗ ಉಳಿದಿರೋವಂಥ ಕುದಿಸಿ ಇಟ್ಕೊಂಡಿರುವಂಥ ಸ್ವೀಟ್ ಕಾರ್ನನ್ನು ಈ ಥರ ಡೆಕೋರೇಷನ್ಗಾಗಿ ಬಳಸ್ತಾ ಇದ್ದೀನಿ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ, ಏನೋ ಡಿಫ್ರೆಂಟ್ ಆಗಿರೋ ಥರ ಕಾಣಿಸುತ್ತೆ. ಸ್ವೀಟ್ ಕಾರ್ನು ಒಂದೊಂದಾಗಿ ತಿಂತ ಅದ್ರ ಜೊತೆ ಸ್ಯಾಂಡ್ವಿಚ್ಚು ತಿಂತಾರೆ, ತುಂಬ ಚೆನ್ನಾಗಿ ಅನಿಸುತ್ತೆ. ಸಿಂಪಲ್ಲಾಗಿ ಮಾಡ್ಕೋಬೋದು. ನೋಡಿ ಸ್ನೇಹಿತರೆ, ನಾನು ಈ ರೀತಿ ಮಾಡಿದ್ದೀನಿ. ನಿಮಗೂ ಎಲ್ರಿಗೂ ಇಷ್ಟ ಆದರೆ ನನ್ನ ಚಾನಲ್ಲು ಒಂದು ಸಲ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಸೊ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ರಿಗೂ ಧನ್ಯವಾದಗಳು.